ನಮಸ್ಕಾರ ವೀಕ್ಷಕರೇ, ಕಿನ್ನರಿ ಬ್ರಹ್ಮಯ್ಯನವರ ಕಾಲಜ್ಞಾನದ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಇನ್ನ ಕೆಲವಷ್ಟು ವಿಷಯಗಳು ತಿಳಿಸೋದಿದೆ, ಇವತ್ತು ಅದನ್ನ ತಿಳ್ಕೊಳ್ತಾ ಹೋಗೋಣ. ಕಾರಣ ಅದರಲ್ಲೂ ಕೂಡ ಯಾವ ರೀತಿ ಜೀವನ ಅನ್ನೋದು ಬದಲಾಗುತ್ತೆ, ಸೊಸೈಟಿ ಅನ್ನೋದು ಬದಲಾಗುತ್ತೆ, ರಾಜಕಾರಣದಿಂದ ಯಾವ ರೀತಿ ನಮ್ಮ ಸಾಮಾಜಿಕ ವ್ಯವಸ್ಥೆ ಬದಲಾಗುತ್ತೆ ಅನ್ನೋದನ್ನೆಲ್ಲ ತಿಳಿಸಿದ್ದಾರೆ. ಅವುಗಳನ್ನ ತಿಳ್ಕೊಳ್ತಾ ಹೋಗೋಣ. ಈಗಲೇನಾಯ್ತು ಕೇಳಣ್ಣ ಜಗಕ್ಕೆ, ಬೈಗೆ ಹಚ್ಚದೆ ಬಿಡನು ಚನ್ನ ಬಸವಣ್ಣ. ಜಗಕ್ಕೆ ಬೆಂಕಿ ಹಚ್ಚಿದೆ ಚನ್ನ ಬಸವಣ್ಣ ಬಿಡೋದಿಲ್ಲ ಅಂತ ತಿಳಿಸಿದ್ದಾರೆ. ಮಳೆ ಬೆಳೆಗಳು ಅಳಿಯದ ತನಕ, ಎಲ್ಲ ಎಲ್ಲ ಜಲಬತ್ತಿ ಎಲ್ಲೆಲ್ಲೂ ನೀರಿ ನೀರಿಲ್ಲದ ತನಕ, ಅಂದ್ರೆ ಎಲ್ಲ ಕಡೆ ಮಳೆ ಬೆಳೆ ಇದೆಲ್ಲ ಅಳಿಯುತ್ತೆ, ಎಲ್ಲ ಕಡೆ ಜಲ ಬತ್ತಿ ನೀರಿಲ್ಲದೆ ಒದ್ದಾಡೋ ಅಂತ ಟೈಮ್ ಬರುತ್ತೆ, ಇಂಥ ಪರಿಸ್ಥಿತಿನ ತಂದಿಡ್ತಾರೆ ಅಂತ ತಿಳಿಸಿದ್ದಾರೆ. ಜಲಚಾರುದಗಳಳಿಯ ತನಕ ತಿರುಮಲೆಯ ದ್ರವ್ಯವು ತಂದು ಹಂಪೆಯಲ್ಲಿ ಹಂಚದ ತನಕ, ಅಂದ್ರೆ ನೀರು ಅನ್ನೋದು ಎಲ್ಲ ಕಡೆ ಖಾಲಿ ಆಗೋಗುತ್ತೆ, ಜಲಕ್ಷಾಮ ಅನ್ನೋದು ಬರುತ್ತೆ, ಮಳೆ ಅನ್ನೋದು ಕಂಪ್ಲೀಟ್ ಆಗಿ ಹೋಗಿ ಬರಗಾಲ ಅನ್ನೋದು ಬರುತ್ತೆ ಅಂತ ತಿಳಿಸಿದ್ದಾರೆ. ತಿರುಮಲೆಯ ದ್ರವ್ಯ ಅಂದ್ರೆ ತಿರುಪತಿ ತಿರುಮಲದಲ್ಲಿರುವಂತ ದ್ರವ್ಯ ಭಂಡಾರನ ತಗೊಂಬಂದು ಹಂಪೆಯಲ್ಲಿ ಹಂಚೋಂಥ ಕಾಲ ಕೂಡ ಬರುತ್ತೆ ಅಂತ ತಿಳಿಸಿದ್ದಾರೆ. ಅದು ಯಾವಾಗ ನಡೆಯುತ್ತೋ ಗೊತ್ತಿಲ್ಲ. ಮಾರಿ ದುರ್ಗಿಯ ಕೀಳದ ತನಕ, ಮೂರು ಸ್ಥಳಗಳಿಗೆ ಬೆಂಕಿ ಹಚ್ಚದ ತನಕ, ಶ್ರೀರಂಗ ಹಾಳಾಗದ ತನಕ, ಹಾರೋರಿಗೆಲ್ಲ ಸನ್ ಸುಂತಿಯನ್ನು ಮಾಡಿ ಕೆಂಡವ ತಿನಸದ ತನಕ. ಇಲ್ಲಿ ಒಂದು ಮಾತನ್ನ ತಿಳಿಸ್ತಾರೆ, ಮಾರಿ ದುರ್ಗಿಯರು ಬರುವಾಗ ಮೂರು ಸ್ಥಳಗಳಿಗೆ ಬೆಂಕಿ ಹಚ್ಚುತ್ತಾರೆ, ಶ್ರೀರಂಗ ಪಟ್ಟಣ ಹಾಳಾಗುತ್ತೆ, ಅಂದ್ರೆ ಹಾಳಾಗಿ ಮತ್ತೆ ಕಲ್ಯಾಣ ಪಟ್ಟಣವಾಗಿ ಬದಲಾಗುತ್ತೆ, ಇಂಥ ಸಂಗತಿಗಳೆಲ್ಲ ನಡೀತವೆ ಅಂತ ಇವ್ರ ವಚನಗಳಲ್ಲಿ ಇವರು ತಿಳಿಸಿದ್ದಾರೆ. ಈಗಿರುವಂಥ ವ್ಯವಸ್ಥೆ ಕಂಪ್ಲೀಟ್ ಆಗಿ ಬದಲಾಗುತ್ತೆ. ತಿರುಪತಿನಲ್ಲಿರುವಂಥ ವಸ್ತುಗಳು ಅಂದ್ರೆ ದ್ರವ್ಯ, ಭಂಡಾರ, ಆಸ್ತಿ ಪಾಸ್ತಿ ಎಲ್ಲ ಹಂಪೆಗೆ ಬಂದು ಉಳ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಹಂಪೆ ರಾಜಧಾನಿ ಆಗುತ್ತೆ ಭಾರತಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವಾಗ ಆಗುತ್ತೋ ಏನೋ, ಬಟ್ ದಿಲ್ಲಿ ಅಂತೂ ಬೆಂಕಿ ಹತ್ಕೊಂಡು ಉರಿಯೋದಂತೂ ನಿಜ ಅನ್ನೋದಕ್ಕೆ ಇವ್ರ ವಚನಗಳಲ್ಲಿ ಆಗಿನ ದಿನಗಳಲ್ಲೇ ಬರೆದು ತಿಳಿಸಿದ್ದಾರೆ. ಅದು ಸತ್ಯ ಸಂಗತಿ ಆಗೋ ದಿನಗಳು ಕೂಡ ಮುಂದಿನ ದಿನ ಬರ್ಬೋದೇನೋ. ಆಲ್ರೆಡಿ ದಿಲ್ಲಿನಲ್ಲಿ ಬಿಸಿ ಅನ್ನೋದು ಯಾವ ರೀತಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ನೋಡ್ತಾ ಇದ್ದೀವಿ. ಇನ್ನ ಬದಲಾವಣೆಗಳು ಆಗ್ತಾನೆ ಇರುತ್ತೆ. ದಾರುಣಿಯಳು ಉರಿ ಏಳದ ತನಕ, ಆರು ದರ್ಶನದವರ ಮೊರೆಗೆ ಮುಳ್ಳು ಹಚ್ಚದ ತನಕ, ಶರದಿ ರೂಪವು ಬತ್ತದ ತನಕ, ಮತ್ತೆ ಅರಗಿ ಹಸನವ ಮಾಡಿ ಹರಳನೆ ಬಿತ್ತದ ತನಕ. ಇಲ್ಲಿ ದಾರುಣಿಯ ಒಳಗೆ ಉರಿ ಏಳದ ತನಕ ಅಂದ್ರೆ ಭೂಮಿ ಮೇಲೆ ಬಿಸಿ ಅನ್ನೋದು ಜಾಸ್ತಿ ಆಗುವ ಸಮಯದಲ್ಲಿ, ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ, ನೂರು ವರ್ಷದಲ್ಲಿ ಇಲ್ಲೇ ಇರೋ ಬಿಸಿ ಈಗ ರೈಸ್ ಆಗೋಗಿದೆ.
ಈ ಬಿಸಿ ಏಳೋ ಟೈಮ್ನಲ್ಲಿ ಇಂತಿಂಥ ಘಟನೆಗಳು ನಡೀತವೆ. ಅಂಥ ಘಟನೆಗಳೆಲ್ಲ ನಡೆದು ಮುಂದಿನ ದಿನಗಳಲ್ಲಿ ಬಸವಣ್ಣ ಬಂದು ದಾರಿನ ತೋರಿಸ್ತಾನೆ. ಜನರನ್ನ ಬಲಿಯೆಲ್ಲ ಪಡೆದಾದ ಮೇಲೆ ದಾರಿ ತೋರಿಸೋದಕ್ಕೆ ದೇವರು ಬರ್ತಾನೆ, ಅಲ್ಲಿ ತನಕ ಕಾಯ್ತಾ ಇರ್ತಾನೆ ಅಂತಾನೆ ಇವರು ತಿಳಿಸಿರೋದು. ಕೆಟ್ಟದೆಲ್ಲ ನಾಶ ಆಗೋದಕ್ಕೆ ಕಾಯ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ ವಚನದಲ್ಲಿ ಇವರು ತಿಳಿಸ್ತಾರೆ, ಬವಿಗೆ ಲಿಂಗವ ಕಟ್ಟದನಕ, ಸೂರ್ಯ ಶಿವಭಕ್ತರು ಕುಡಿದು ಮಾಂಸ ತಿನ್ನದನಕ, ರವಿಯು ಮೂರೇಳು ದಿನ ಮುಣುಗದ ತನಕ, ಸರ್ವ ಜನಗಳಿಗೆ ಮೂರು ಅದ್ಭುತವು ತೋರದನಕ. ಇಲ್ಲಿ ಲಿಂಗವ ಕಟ್ಟದನಕ ಅಂದ್ರೆ ಇವರು ಆ ಲಿಂಗ ಪೂಜೆ ಮಾಡೋರು ಶಿವಭಕ್ತರು ಎಲ್ಲ ಸುರೆಯ ಕುಡಿದು ಅಂದ್ರೆ ಎಂಡ ಕುಡಿದು ಬದುಕುವಂತ ದಿನಗಳು ಕೂಡ ಬರುತ್ತೆ. ಅದನ್ನ ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ. ಮಾಂಸ ತಿನ್ನುವಂತ ಕಾಲ ಬರುತ್ತೆ. ಅವ್ರು ಯಾರು ಶಿವಭಕ್ತರು ಮಾಂಸ ಮಡ್ಡಿ ಮುಟ್ಟೋದಿಲ್ಲ, ಬಟ್ ಆದ್ರೆ ಅವರು ಮಾಂಸ ತಿನ್ನುವಂತ ಕಾಲ ಬರುತ್ತೆ. ರವಿಯು ಮೂರು ದಿನ ಮುಳುಗೋಗ್ತಾನೆ, ಮೂರು ದಿನ ಸೂರ್ಯ ಅನ್ನೋದು ಕಣ್ಣಿಗೆ ಕಾಣುವುದಿಲ್ಲ ಅಂತ ಇವರು ವಚನಗಳಲ್ಲಿ ತಿಳಿಸ್ತಾರೆ. ಇನ್ನ ಮೂರು ಅದ್ಭುತಗಳು ಸರ್ವ ಜನಗಳಿಗೆ ತಿಳಿಯುತ್ತೆ. ಆ ಟೈಮ್ಗೆ ಬಸವಣ್ಣ ಬರ್ತಾರೆ. ಕೆಟ್ಟ ಬುದ್ಧಿಯು ನಳಿಯದ ತನಕ, ಕ್ರಿಯಾ ಭ್ರಷ್ಟರನ್ನೆಲ್ಲರನ್ನ ತುಪ್ಪಿಸದನಕ, ಗತಕ್ರಿಯದೊಳಳೆಯದನಕ. ಇಲ್ಲಿ ಕೆಟ್ಟ ಬುದ್ಧಿ ಅನ್ನೋದು ಕಡಿಮೆ ಆಗದೇ ಇರೋ ತನಕ ಇದೆಲ್ಲ ನಡೀತಾನೆ ಇರುತ್ತೆ. ಜನರಲ್ಲಿ ಎಲ್ಲಿ ತನಕ ಕೆಟ್ಟ ಬುದ್ಧಿ ಅನ್ನೋದಿರುತ್ತೋ ಅದೆಲ್ಲ ಮುಗಿಯೋ ತನಕ ಇದೆಲ್ಲ ನಡೆಯುತ್ತೆ. ಭ್ರಷ್ಟರನ್ನೆಲ್ಲ ಇದು ಅಂತ್ಯ ಮಾಡ್ತಾ ಬರುತ್ತೆ ಅಂತ ತಿಳಿಸ್ತಾರೆ. ನಿಮಗೆ ಶ್ರೇಷ್ಠ ಚೆನ್ನಣ್ಣನು ಹೇಗೆ ದೊರೆಕ್ಯಾನೋ ನಿಲುಕ್ಯಾನೋ, ಕೋಟೆ ಕೊತ್ತಲ ಕೆಡಹ ದನಕ, ಒಳ್ಳೆ ಮೀಟು ಮೀಟದವರ ಲಾಟಿಸದ ತನಕ, ತೋಪು ತೋಪುಗಳೆಳೆಯದ ತನಕ, ಜನವಾಟಿಸಿ ಮಹಿಷಾಸುರನ ಶಾರದನಕ. ಇಲ್ಲಿ ಇವರು ಮಾತಾಡೋ ಕೋಟೆ ಕತ್ ಕೊತ್ತಲುಗಳೆಲ್ಲ ಅಳಿಯುತ್ತೆ. ಒಂದೇ ಸಲ ಆರೆ ಹಾಕಿ ಮೀಟಿ ಮೀಟಿ ಅಂತ ತೆಗಿತಾರಲ್ಲ, ದೊಡ್ಡ ಬಂಡೆಗಳನ್ನ ಆರೆ ಹಾಕಿ ಮೀಟಿ ತೆಗೆದು ಅದರಿಂದ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ರು. ಅದೇ ರೀತಿ ಕೋಟೆ ಕೊತ್ತಲುಗಳನ್ನ ಇಲ್ಲಿ ಮೀಟೋ ಕೆಲಸ ಮಾಡ್ತಾರೆ. ತೋಪು ತೋಪುಗಳು ಅಳಿಯದ ತನಕ ಅಂದ್ರೆ ಈ ತೋಪು ತೋಪು ಅಂದ್ರೆ ಒಂದೊಂದ್ ಕಡೆ ಊರುಗಳನ್ನ ಕೆಲವಷ್ಟು ಜಾಗಗಳನ್ನ ತೋಪು ಅಂತ ಇದ್ರು. ಪಟ್ಟಣಗಳ ಸಣ್ಣ ಸಣ್ಣ ಆಗಿನ ಕಾಲದಲ್ಲಿ ಆ ತೋಪಿನಲ್ಲಿ ಕೂಡ ಜನ ಬದುಕ್ತಾ ಇದ್ರು. ನೀರಿನ ವ್ಯವಸ್ಥೆ ಅನ್ನೋದು ಆ ಜಾಗದಲ್ಲಿ ಇದ್ದಿದ್ರಿಂದ ಅವುಗಳನ್ನ ತೋಪು ಅಂತ ಕರೀತಾ ಇದ್ರು. ಅಂತ ಜಾಗಗಳು ಅಳಿಯೋ ತನಕ, ನೀರಿನ ಸುತ್ತಮುತ್ತ ಜನ ಬದುಕ್ತಾ ಇರ್ತಾರಲ್ಲ, ಅಂತ ಜಾಗಗಳು ಅಳಿಯೋ ತನಕ ಇದೆಲ್ಲ ನಡೆಯುತ್ತೆ. ಜನ ದುಃಖದಿಂದ ಕೊರಗಿ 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 ಮಹಿಷಾಸುರನ ಸೇರೋ ತನಕ, ಮಹಿಷಾಸುರ ಎಲ್ಲಿ ಹೋಗಿ ಸೇರ್ಕೊಂಡು ಅಲ್ಲಿಗೆ ಜನಗಳು ದುಃಖದಿಂದ ಕೊರಗಿ ಕೊರಗಿ ಸೇರೋ ತನಕ ಇದನ್ನೆಲ್ಲ ನಡೆಸ್ತೀನಿ. ಧೂಮಕೇತುಗಳು ಮೂಡದನಕ, ತೆಲುಗು ರಾಮನ ಲೋಕ ಲೋಕನು ಸುಡದನಕ. ಧೂಮಕೇತು ಒಂದು ಮೂಡೋ ತನಕ ಇದೆಲ್ಲ ನಡೆಯುತ್ತೆ. ತೆಲುಗು ರಾಮನ ತೆಲುಗು ರಾಮನು ಲೋಕ ಲೋಕವನ್ನು ಸುಡದನಕ, ಲೋಕಗಳನ್ನೆಲ್ಲ ಸುಡೋ ತನಕ ಇದೆಲ್ಲ ನಡೆಯುತ್ತೆ. ಗ್ರಾಮ ಗ್ರಾಮಗಳಳಿಯದನಕ, ಎಲ್ಲ ಭೂಮಿ ಪಾಲಕರು ಕೆಟ್ಟ ಶೆರೆ ಸೂರೆ ನಷ್ಟವಾಗದನಕ ಇಲ್ಲಿ ಗ್ರಾಮ ಗ್ರಾಮಗಳು ಅಳಿಯುತ್ತೆ, ಎಲ್ಲ ಭೂಮಿ ಪಾಲಕರು ಹಾಳಾಗ್ತಾರೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಈಗ ಪಾಲಕರು ಅಂದ್ರೆ ಯಾರನ್ನ ಕರಿಬೇಕಾಗತ್ತೆ? ಸದ್ಯಕ್ಕೆ ಶಾಸನಗಳನ್ನ ಮಾಡುವಂಥವ್ರು ರಾಜಕಾರಣಿಗಳು, ಅಂಥವರೆಲ್ಲ ನಷ್ಟ ಆಗಿ ಅವ್ರನ್ನ ಲೂಟಿ ಮಾಡಿ ಅವರು ಕೊನೆ ಆಗೋ ತನಕ ಇದೆಲ್ಲ ನಡೀತಾನೆ ಇರುತ್ತೆ. ವಿದ್ಯಾನಗರವು ತುಂಬದನಕ ಬಾರಿ ಸದ್ವಿಗೆ ಮೂಸಲರ ಪಟ್ಟವು ಆಗದನಕ ಸಿದ್ಧ ಸಾಧಕರಳಿಯದನಕ ಹರಿಯಮದ ಮದ್ದುಗಳ ಏಳ್ನೂರು ವರ್ಷಕ್ಕೆ ಮುರಿಯದನಕ. ಅಂದ್ರೆ ಅಲ್ಲಿಂದ ಏಳ್ನೂರು ವರ್ಷಗಳಿಗೆ ಏನೇನ್ ಆಗುತ್ತೆ ಅಂತ ಅವರು ತಿಳಿಸಿದ್ರು. ವಿದ್ಯಾನಗರ ಅನ್ನೋದು ತುಂಬುತ್ತೆ. ವಿದ್ಯಾನಗರ ಅಂತ ಆಗಿನ ಕಾಲದಲ್ಲಿ ಹಂಪೆ ಕರೀತಾ ಇದ್ರು, ಆ ಜಾಗ ತುಂಬಿಕೊಳ್ಳುತ್ತೆ ಜನಗಳಿಂದ ಅಂತ ತಿಳಿಸಿರುವುದು ಇಲ್ಲಿ ಈ ವಚನದಲ್ಲಿ. ಸಿದ್ಧ ಸಾಧಕರು ಅಳಿಯದ ತನಕ, ಈ ಸಾಧನೆಗಳನ್ನ ಮಾಡಿದೀವಿ, ಸಿದ್ಧಿಗಳನ್ನ ಸಂಪಾದನೆ ಮಾಡಿದೀವಿ ಅಂತ ಹೇಳ್ಕೊಂಡು ಬದುಕ್ತಾ ಇರೋರು ಅಳಿಯದ ತನಕ ಇದೆಲ್ಲ ನಡೆಯುತ್ತೆ. ತಿಂಡುಕಾನರು ಕೊಡೋ ತನಕ ಉತ್ತರದೆಡೆ ದಡ್ಡೆದ್ದು ಹಂಪಿ ಮಂಡಲವ ಸಾರದನಕ. ಇಲ್ಲಿ ಹಂಪಿ ಬಗ್ಗೆ ಏನೋ ಒಂದು ವಿಷಯನ ತಿಳಿಸಿದರೆ ಉತ್ತರದ ಹಂಪಿನಲ್ಲಿ ಏನೋ ಒಂದು ಆಗುತ್ತೆ ಅನ್ನೋದು ಇವರ ವಚನಗಳಲ್ಲಿರುವಂತ ವಿಷಯಗಳು. ಕೆಂಡದ ಮಳೆಯು ಸುರಿಯದನಕ ವಾಲೆ ಭಂಡಾರವು ಕಿತ್ತು ಬಯಲಿಗೆ ಬೀಳದನಕ. ಕೆಂಡದ ಮಳೆ ಅನ್ನೋದು ಸುರಿಯುತ್ತೆ, ವಾಲಿ ಭಂಡಾರ ಕಿತ್ತು ಬಯಲಿಗೆ ಬೀಳೋದನಕ, ಆ ವಾಲಿಯ ಭಂಡಾರನ ತೆಗೆದು ಆಚೆಗೆ ಹಾಕ್ತಾರೆ, ಅದೆಲ್ಲ ಕೂಡ ಮಾಯವಾಗುವಂತ ಕಾಲ ಕೂಡ ಬರುತ್ತೆ ಅಂತ ತಿಳಿಸಿದ್ದಾರೆ. ವಾಲಿ ಭಂಡಾರದ ಬಗ್ಗೆ ನಾನು ಲಾಸ್ಟ್ ಪ್ರೋಗ್ರಾಮ್ಗಳಲ್ಲೂ ನಿಮಗೆ ತಿಳಿಸಿದ್ದೀನಿ, ಡಿಸ್ಕಷನ್ ಮಾಡಿದ್ದೀನಿ. ಹಂಪೆಯಲ್ಲಿರುವಂಥ ಈ ವಾಲಿ ಭಂಡಾರ ತೆಗಿತಾರೆ ಅಂತ ಹೇಳಿದ್ದಾರೆ ಇವ್ರ ವಚನಗಳ ಮೂಲಕ. ಕ್ರೂರ ಜನ ಉಳಿಗಾಕೆ ನಿಲ್ಲದನಕ ಮತ್ತ ಕೂಹಕ ಜನನೊಬ್ಬನ ದೃಷ್ಟಿಯು ಮುಚ್ಚದನಕ ಲೋಕದ ಜನವು ಸಂಹಾರವಾಗದನಕ ಮರ್ತ್ಯ ಲೋಕಕ್ಕೆ ಗಣರುದ್ರರು ಬಾರದನಕ. ಭೂಲೋಕಕ್ಕೆ ಗಣರುದ್ರರು ಬರ್ತಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಇವರ ವಚನಗಳಲ್ಲಿ. ಕ್ರೂರ ಜನರ ಉಳಿಗಾಲವಿಲ್ಲದೆ ಅಳಿಯೋ ತನಕ, ಜನರ ಸಂಹಾರ ಆಗುವ ತನಕ ಇದೆಲ್ಲ ನಡೀತಾನೆ ಇರುತ್ತೆ ಅಂತ ಇವ್ರ ವಚನಗಳಲ್ಲಿ ತಿಳಿಸ್ತಾ ಇದ್ದಾರೆ. ಅಲ್ಲಿ ತನಕ ಬಸವಣ್ಣ ಬರೋದಿಲ್ಲ, ಇದೆಲ್ಲ ಆದ ಮೇಲೆ ಬಸವಣ್ಣ ಬರೋದು. ನಂದಿಯ ಧ್ವಜಮೇರಿಯ ದನಕ ಅವರ ತಂದೆ ಚೆನ್ನನ್ನ ಪಾದವ ಹೊಂದಿಕೊಳ್ಳದನಕ ಮುಂದೆ ಶರಣ ಮುಂದೆ ಶರಣರು ಏಳದನಕ ಚಂದೊಳ್ಳಿ ನಡೆ ಹುಟ್ಟುದನಕ ಮುಂದೆ ಗೊಂದಿ ಕಣಿವೆಯಲ್ಲೊಂದು ಪುರಕಟ್ಟದನಕ ನೊಂದವನಿಗೆ ಲಗ್ನಗಳಾಗ ತನಕ ಹಿಂದೆ ಬಂದನೆ ಹಿಂದೆ ಬಂದವಗೆ ಕಲ್ಯಾಣ ಪಟ್ಟವು ಆಗತನಕ ಹಿಂದೆ ಬಂದವಗೆ ಕಲ್ಯಾಣದ ಪಟ್ಟವು ಆಗದನಕ. ಇಲ್ಲಿ ಇವರು ಕೊನೆಯ ವಚನದಲ್ಲಿ ತಿಳಿಸ್ತಾರೆ, ಮುಂದೆ ಶರಣರು ಬರೋ ತನಕ ಚಂದೊಳ್ಳೆ ನಡಿ ಹುಟ್ಟದನಕ, ಅಂದ್ರೆ ಯಾರೋ ಒಬ್ರು ಹುಟ್ಟೋದು ಕಾಯ್ತಾ ಇದ್ದಾರೆ, ಅಂತ ದಿನಗಳು ಬರೋ ತನಕ, ಶರಣರು ಬರೋ ತನಕ ಚನ್ನಬಸವಣ್ಣ ಕಾಯ್ತಾರೆ.
ಮುಂದೆ ಗೊಂದಿ ಕಣಿವೆಯಲ್ಲಿ ಪುರ ಕಟ್ಟದನಕ, ಅಲ್ಲಿ ಒಂದು ಪುರಾಣ ಕಟ್ಟೋ ತನಕ, ಅಂದರೆ ಮುಂದೆ ಗೊಂದಿ ಕಣಿವೆಯಲ್ಲಿ ಪುರ ಕಟ್ಟೋ ತನಕ, ಈ ವಿಷಯಗಳೆಲ್ಲ ಮುಗಿಯೋ ತನಕ ಚನ್ನಬಸವಣ್ಣವರು ಕಾಯ್ದಿದ್ದು, ಇದೆಲ್ಲ ಮುಗಿದಾದ್ಮೇಲೆ ಚನ್ನಬಸವಣ್ಣವರು ಬಂದು ನಮ್ಮ ಒಳ್ಳೆಯ ದಾರಿ ಯಾವುದು, ಬದುಕಿನ ದಾರಿ ಯಾವುದು ಅಂತ ತೋರಿಸೋ ಒಂದು ಪ್ರಯತ್ನ ಮಾಡ್ತಾರೆ ಅಂತ ಇಲ್ಲಿ ಕಿನ್ನರಿ ಬ್ರಹ್ಮಯ್ಯನವರು ಅವ್ರ ವಚನಗಳ ಮೂಲಕ ನಮ್ಗೆ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಇನ್ನ ಇದೇ ರೀತಿ ಎಷ್ಟೋ ವಚನಗಳಿದೆ, ತಿಳ್ಕೊಬೇಕಾಗಿರೋದು ನಾವು ಅದನ್ನ ಅರ್ಥ ಮಾಡ್ಕೊಂಡು ಬದುಕೋ ದಾರಿಗಳನ್ನ ಕಂಡ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.